ಇವತ್ತಿನ ವಿಡಿಯೋದಲ್ಲಿ ನಾನು ಸುವರ್ಣಗಡ್ಡೆಯನ್ನು ಬಳಸೋದ್ರಿಂದ ನಮ್ಮ ಆರೋಗ್ಯಕ್ಕೆ ಏನೇನು ಸಹಾಯ ಆಗುತ್ತೆ ಅನ್ನೋದನ್ನು ಹೇಳ್ತಾ ಇದ್ದೀನಿ. ನೀವು ಫಸ್ಟ್ ಟೈಮ್ ನನ್ನ ಚಾನೆಲ್ನ ನೋಡ್ತಾ ಇದ್ರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೇನೆ ನನ್ನ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಿ. ಸುವರ್ಣಗಡ್ಡೆಯಿಂದ ಬೇರೆ ಬೇರೆ ರೀತಿಯ ರೆಸಿಪಿಗಳನ್ನೆಲ್ಲ ಮಾಡಬಹುದು ನಾವು. ಆದರೆ ಕೆಲವೊಬ್ಬರು ಅಷ್ಟೊಂದು ಇಷ್ಟಪಡೋದಿಲ್ಲ ಅದನ್ನು, ಅದು ಬಾಯಲ್ಲಿ ತುರಿಕೆ ಬರೋಕೆ ಶುರುವಾಗುತ್ತೆ ತಿಂದಾಗ ಅನ್ನುವಂತಹ ರೀಸನ್ನಿಂದ ಕೂಡ ಕೆಲವೊಬ್ಬರು ಅಷ್ಟಾಗಿ ಇಷ್ಟಪಡೋದಿಲ್ಲ. ಆದರೆ ನಮ್ಮ ಆರೋಗ್ಯಕ್ಕೆ ಅದು ಎಷ್ಟೊಂದು ಒಳ್ಳೆಯದು ಅನ್ನೋದು ಗೊತ್ತಾದರೆ ಖಂಡಿತವಾಗ್ಲೂ ನೀವು ಬಳಸೋಕೆ ಶುರು ಮಾಡ್ತೀರಾ. ಯಾರಿಗೆ ಡಯಾಬಿಟಿಸ್ ಇರುತ್ತೆ ಅಂಥವರಿಗೆ ತುಂಬಾನೇ ಒಳ್ಳೆಯದಿದು. ಸಕ್ಕರೆ ಪ್ರಮಾಣವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ರಕ್ತದಲ್ಲಿ ಇದು ತುಂಬಾನೇ ಸಹಾಯ ಮಾಡುತ್ತೆ. ಸುವರ್ಣಗಡ್ಡೆಯಿಂದ ಯಾವುದೇ ರೆಸಿಪಿಗಳನ್ನು ಮಾಡಿ ಆವಾಗ ಆವಾಗ ಬಳಸಬಹುದು. ಇನ್ನು ತೂಕ ತುಂಬ ಜಾಸ್ತಿ ಆಗ್ತಿದೆ ಅಂತ ಟೆನ್ಷನ್ ಮಾಡ್ಕೊಳ್ಳೋರು, ಹಾಗೆಯೇ ತೂಕ ಇಳಿಸ್ಕೊಳ್ಬೇಕು ಅಂತ ಅನ್ಕೊಳ್ಳೋರು ಕೂಡ ಆದಷ್ಟು ಸುವರ್ಣಗಡ್ಡೆನ ಅವರ ಆಹಾರದಲ್ಲಿ ಬಳಸಬಹುದು. ಇದನ್ನು ಬಳಸೋದ್ರಿಂದ ಕೂಡ ನಮ್ಮ ದೇಹದ ತೂಕವನ್ನು ಮೇಂಟೈನ್ ಮಾಡೋದಕ್ಕೆ ಕೂಡ ತುಂಬಾನೇ ಸಹಾಯ ಆಗುತ್ತೆ. ಇನ್ನು ಜೀರ್ಣ ಸಂಬಂಧಿ ಸಮಸ್ಯೆಗಳಿಂದ ಬಳಲ್ತಾ ಇರೋರಿಗಂತೂ ಒಂದು ಬೆಸ್ಟ್ ತರಕಾರಿ ಇದು ಅಂತಾನೆ ಹೇಳಬಹುದು. ನಾವು ಸುವರ್ಣಗಡ್ಡೆನ ಯಾವುದೇ ರೀತಿಯ ಅಡುಗೆಯಲ್ಲೆಲ್ಲ ಬಳಸೋದ್ರಿಂದ ಜೀರ್ಣ ಸಂಬಂಧಿ ಸಮಸ್ಯೆಗಳು ದೂರ ಆಗ್ತವೆ. ಹಾಗೇನೆ ಕರುಳಿನ ಆರೋಗ್ಯ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಇನ್ನು ಗ್ಯಾಸ್ಟ್ರಿಕ್, ಹೊಟ್ಟೆ ಉಬ್ಬರ ಸಮಸ್ಯೆ ಎಲ್ಲ ಯಾರಿಗೆ ಇರುತ್ತೆ ಅದನ್ನ ಕೂಡ ದೂರ ಇಡೋದಕ್ಕೆ ತುಂಬಾನೇ ಒಳ್ಳೆಯದು ಈ ಸುವರ್ಣಗಡ್ಡೆ. ಹಾಗೇನೆ ಚರ್ಮದ ಆರೋಗ್ಯಕ್ಕೆ ಕೂಡ ತುಂಬಾನೇ ಒಳ್ಳೆಯದು. ನಾವು ಆವಾಗ ಆವಾಗ ಇದನ್ನ ಬಳಸ್ತಾ ಇರೋದ್ರಿಂದ ಚರ್ಮ ಗ್ಲೋ ಬರೋದಕ್ಕೆ ಅಥವಾ ಚರ್ಮ ತುಂಬಾ ಸಾಫ್ಟ್ ಆಗಿ ಇರೋದಕ್ಕೆ ಕೂಡ ಈ ಸುವರ್ಣಗಡ್ಡೆ ತುಂಬಾ ಸಹಾಯ ಮಾಡುತ್ತೆ. ಚರ್ಮದ ಆರೋಗ್ಯಕ್ಕೆ ಬೇಕಾಗುವಂತಹ ಅಗತ್ಯವಾದ ಪೋಷಕಾಂಶಗಳು ಕೂಡ ಇದರಲ್ಲಿ ಸಿಗ್ತವೆ. ಇನ್ನೊಂದು ಮುಖ್ಯವಾದ ಬೆನಿಫಿಟ್ ಹೇಳಬೇಕಾಗಿರೋದು ಅಂತ ಹೇಳಿದ್ರೆ, ನಮ್ಮ ದೇಹದಲ್ಲಿ ಬೇರೆ ಬೇರೆ ರೀತಿಯ ಟಾಕ್ಸಿನ್ಸ್ ಎಲ್ಲ ತುಂಬಿಕೊಂಡಿರುತ್ತೆ ಅಲ್ವಾ. ಟಾಕ್ಸಿನ್ಸ್ ಜಾಸ್ತಿ ಆದಾಗ ನಮ್ಮ ದೇಹದಲ್ಲಿ ಬೇರೆ ಬೇರೆ ರೀತಿಯ ಆರೋಗ್ಯ ಸಮಸ್ಯೆಗಳು ಕಾಡೋದಕ್ಕೆ ಶುರುವಾಗುತ್ತೆ. ಸೊ ದೇಹವನ್ನ ಡಿಟಾಕ್ಸ್ ಮಾಡಬೇಕು, ಟಾಕ್ಸಿನ್ಸ್ ಅಥವಾ ಕಲ್ಮಶಗಳನ್ನ ದೇಹದಿಂದ ಹೊರಗೆ ಹಾಕ್ಬೇಕಂತಾದ್ರೆ ಕೂಡ, ವಿಷಕಾರಿ ಪದಾರ್ಥಗಳನ್ನ ಹೊರಗೆ ಹಾಕ್ಬೇಕಂತಾದ್ರೆ ಕೂಡ ನಾವು ಈ ಸುವರ್ಣಗಡ್ಡೆಯನ್ನ ಬಳಸಬಹುದು. ಯಾವುದೇ ರೀತಿಯ ಅಡುಗೆಯನ್ನ ಮಾಡಿ ನಾವಿದನ್ನ ಬಳಸೋದ್ರಿಂದ ಆವಾಗ ಆವಾಗ ನಮ್ಮ ದೇಹವನ್ನ ಡಿಟಾಕ್ಸ್ ಮಾಡೋದಕ್ಕೆ, ದೇಹದಿಂದ ವಿಷಕಾರಿ ಪದಾರ್ಥಗಳನ್ನ ಹೊರಗೆ ಹಾಕೋದಕ್ಕೆ ತುಂಬಾನೇ ಸಹಾಯ ಆಗುತ್ತೆ. ಇನ್ನೊಂದು ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಬೆನಿಫಿಟ್ ಹೇಳಲೇಬೇಕಾಗಿರೋದು ಅಂತ ಹೇಳಿದ್ರೆ, ಇತ್ತೀಚಿನ ದಿನಗಳಲ್ಲಿ ಸರ್ವೇ ಸಾಮಾನ್ಯವಾಗಿ ಎಲ್ಲರಲ್ಲೂ ಕಾಡುವಂತಹ ಒಂದು ಸಮಸ್ಯೆ ಅಂತ ಹೇಳಿದ್ರೆ ಹಾರ್ಮೋನ್ ಇಂಬ್ಯಾಲೆನ್ಸ್. ಹಾರ್ಮೋನ್ ಇಂಬ್ಯಾಲೆನ್ಸ್ ಅನ್ನೋದು ತುಂಬಾ ಜನರನ್ನ ಕಾಡ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಸೊ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಬಾರ್ದು ಅಂತಾದ್ರೆ ಕೂಡ ಈ ಸುವರ್ಣಗಡ್ಡೆಯನ್ನ ನಾವು ಆದಷ್ಟು ನಮ್ಮ ಆಹಾರದಲ್ಲಿ ಬಳಸೋದು ತುಂಬಾನೇ ಸಹಾಯ ಆಗುತ್ತೆ. ನೋಡಿದ್ರಲ್ಲ, ನಾವು ನಾರ್ಮಲ್ ಆಗಿ ನಿರ್ಲಕ್ಷ್ಯ ಮಾಡುವಂತಹ ಸುವರ್ಣಗಡ್ಡೆ ನಮ್ಮ ಆರೋಗ್ಯಕ್ಕೆ ಎಷ್ಟೊಂದು ಒಳ್ಳೆಯದು ಅಂತ ಹೇಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.